Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಈಗಾಗಲೇ ಮಾರ್ಕಿಂಗ್ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಏನಂದರೆ ಇದು ಲಂಗದ ಮೇಲಿನ ಬ್ಲೌಸನ್ನು ವರ್ಕ್ ಮಾಡ ಮಾಡಿದ್ದೀನಿ. ಇದನ್ನು ಯಾವ ರೀತಿ ವರ್ಕ್ ಮಾಡಿದೆ ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ಬರುತ್ತೆ. ಈಗ ಇದನ್ನು ನಾನು ವರ್ಕಿಂಗ್ ವರ್ಕ್ ಎಲ್ಲ ಮುಗಿದಿದೆ. ಈಗ ನಾನು ಇದನ್ನು ಕಟಿಂಗನ್ನು ಮಾಡ್ಕೋತಾ ಇದ್ದೀನಿ ಸ್ಟಿಚಿಂಗ್ ಮಾಡೋದಕ್ಕೆ. ಈಗ ಇದರಲ್ಲಿ ಫುಲ್ಲು ಲಂಗದ ಮೇಲಿನ ಬ್ಲೌಸ್ ಫುಲ್ ಕಟಿಂಗ್ ಇರುತ್ತೆ. ಮುಂದಿನ ವೀಡಿಯೋದಲ್ಲಿ ಇದರ ಸ್ಟಿಚಿಂಗ್ ಇರ ಇರುತ್ತೆ. ಒಂದೇ ವೀಡಿಯೋದಲ್ಲಾದರೆ ಲೆಂತಿ ಆಗುತ್ತೆ ಅಂತೇಳಿ ಕಟಿಂಗ್ ವಿಡಿಯೋನೇ ಬೇರೆ ಮಾಡ್ತಾಯಿದ್ದೀನಿ. ಮಿಸ್ ಮಾಡ್ದಂತೆ ವರ್ಕ್ ಮಾಡಿರುವಂಥ ಲಂಗದ ಮೇಲಿನ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಪರ್ಫೆಕ್ಟಾಗಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗಿದ್ರೆ ಈಗ ವಿಡಿಯೋನ ನೋಡೋಣ ಬನ್ನಿ. ನೋಡಿ, ವರ್ಕನ್ನು ಈ ರೀತಿ ಮಾಡಿರುವಂಥದ್ದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಬೇಗನೆ ಈ ವಿಡಿಯೋನ ನೋಡಬೇಕು. ಈ ರೀತಿ ವರ್ಕ್ ಮಾಡಿರುವಂಥದ್ದನ್ನು ಕಡಿಮೆ ಖರ್ಚಲ್ಲಿ ಈ ರೀತಿ ಬ್ರೈಡಲ್ ವರ್ಕನ್ನು ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಈ ರೀತಿ ಬ ಬ್ರೈಡಲ್ ವರ್ಕನ್ನು ಮಾಡಿದ್ದೀನಿ. ಬುಟ್ಟಾಸ್ ಬಂದಿದೆ, ನೆಕ್ ಡಿಸೈನ್ ಆಗ್ಬೋದು, ಫ್ರಂಟಲ್ಲಿ ಇದು ಈ ಥರ ಡಿಸೈನ್ ಬಂದಿದೆ. ಇದನ್ನು ನೋಡಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಖಂಡಿತವಾಗ್ಲೂ ವಿಡಿಯೋನ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕಾಗತ್ತೆ. ಖಂಡಿತ ಇದನ್ನು ವೀಡಿಯೋನ ಹಾಕಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬೇಗನೆ ಈ ವಿಡಿಯೋ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ಈಗ ಇದನ್ನು ಕಟಿಂಗ್ ಮಾಡೋಣ. ಇದು ಫ್ರಂಟು ಭಾಗಕ್ಕೆ ಮಾಡಿರುವಂಥ ವರ್ಕ್ ಇದು. ಬ್ಯಾಕಲ್ಲಿ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈಗಾಗಲೇ ಇದು ಮಾರ್ಕಿಂಗ್ ಎಲ್ಲ ಆಗಿದೆ. ಮಾರ್ಕಿಂಗ್ ವೀಡಿಯೋನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೆ ಮಾಡಿರ್ತೀನಿ. ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಡ್ತೀನಿ. ನೋಡಿ, ಇದು ಬ್ಯಾಕ್ ಬ್ಯಾಕ್ ನೆಕ್ಕಿಗೆ ಬರುತ್ತೆ ಈ ಡಿಸೈನ್ ಡಿಸೈನು. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ಹೇಳಬೇಕು ಕಮೆಂಟ್ ಬಾಕ್ಸಲ್ಲಿ ಯಾವ ರೀತಿ ಬಂದಿದೆ ಅಂತ. ಇದು ಲಂಗದ ಮೇ ಮೇಲಿನ ರೇಷ್ಮೆ ಬ್ಲೌಸ್ ಇದು, ರೇಷ್ಮೆ ಲಂಗದ ಮೇಲಿನ ಬ್ಲೌಸ್ ಇದು. ಖಂಡಿತ ವೀಡಿಯೋನ ಮಿಸ್ ಮಾಡ್ಕೋಬೇಡಿ. ಬನ್ನಿ ಈಗ ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮತ್ತು ಇನ್ನೊಂದು ಇದರಲ್ಲಿ ಏನು ಬೆನಿಫಿಟ್ ಅಂದರೆ ನಿಮಗೆ ಕೆಳಗಡೆ ಇದಕ್ಕೆ ಫ್ರಿಲ್ಸ್ ಬರುತ್ತೆ. ಪ್ಲೇಟ್ಸ್ ಮಾಡಿ ನಾನು ಇದನ್ನು ಹೊಲಿತೀನಿ. ಇದನ್ನು ಸ್ಟಿಚಿಂಗ್ ವೀಡಿಯೋ ಅಂತ ಖಂಡಿತ ಮಿಸ್ ಮಾಡ್ಕೋಬೇಡಿ. ತುಂಬಾ ಹೆಲ್ಪ್ಫುಲ್ ಆದ ವೀಡಿಯೋ ಅಂತಲೇ ಹೇಳ್ಬೋದು. ನೋಡಿ, ಈಚ್ಕೊಂಡಿರುವಂಥದ್ದನ್ನೆಲ್ಲ ಈ ರೀತಿ ಕಟಿಂಗ್ ಮಾಡ್ಕೊಂಡು ತೆಗೆದುಬಿಡ್ಬೇಕಾಗತ್ತೆ. ನೋಡಿ, ನೀಟಾಗಿರಬೇಕು, ಕಟಿಂಗ್ ಮಾಡಿ ತೆಗೆದುಬಿಡ್ಬೇಕು. ಮತ್ತು ಇನ್ನೊಂದು ವಿಷಯ ಅಂದರೆ ಇದು ಬೇಗನೆ ಸ್ಟಿಚ್ ಮಾಡಬೇಕು ನಾವು ಬಿಚ್ಚಿದ ಮೇಲೆ, ಇಲ್ಲಾಂದರೆ ಎಲ್ಲ ಈಚ್ಕೊಂಡೇ ಹೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಆಗಿಬಿಡುತ್ತೆ. ಈಗ ನಾನು ಈಗಾಗಲೇ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ, ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದು ಬಂದು ನೋಡ್ತಾ ಇದ್ದೀರಾ, ಇಪ್ಪತ್ತ್ಮೂರು ಅಂತಂದರೆ ಹನ್ನೊಂದು, ಅಲ್ಲಿಗೆ ನಿಮಗೆ ಹತ್ತು ಎದೆ ಸುತ್ತಳತೆ, ಒಂಬತ್ತು ಒಂಬತ್ತು ರೆಡಿ ಬರುತ್ತೆ. ನಾಲ್ಕನೇ ಒಂದು ಭಾಗ ಮೂವತ್ತಾರು ಎದೆ ಸುತ್ತಳತೆಯ ಬ್ಲೌಸು. ಇದು ಹದಿನೆಂಟು ವರ್ಷದ ಹುಡುಗಿಗೆ ಲಂಗದ ಮೇಲಿನ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಬಂದು ವಿಡ್ತನ್ನು ನಾನು ತೋರಿಸ್ತೀನಿ. ಎಲ್ಲ ಈಗಾಗಲೇ ಮಾರ್ಕಿಂಗ್ ಆಗೋಗಿದೆ ಇದು. ಇದನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಮತ್ತು ವಿತ್ ಎಕ್ಸ್ಪ್ಲನೇಷನ್ನೊಂದಿಗೆ ಯಾವ ರೀತಿ ಮಾರ್ಕ್ ಮಾಡಿದ್ದೀನಿ ಅಂತಲೂ ನಿಮಗೆ ಹೊಸ್ದಾಗಿ ಈಗಾಗಲೇ ನೋಡಿರೋರ್ಗಿದ್ರೆ ಗೊತ್ತಿರುತ್ತೆ. ಈಗ ನೋಡಿ, ಇದನ್ನು ಈ ರೀತಿ ನೀಟಾಗಿ ಇಟ್ಕೋಬೇಕು. ಇಲ್ಲಿ ಮತ್ತು ಇಲ್ಲಿ ನೋಡಿ ಕರೆಕ್ಟಾಗಿ ಇದು ಕೂರಬೇಕು ನೀಟಾಗಿ. ಮತ್ತು ಫ್ರಂಟ್ ಬ್ಯಾಕ್ ಪೀಸ್ ಆಯಿತು. ಈಗ ಫ್ರಂಟಲ್ಲಿ ಪೀಸನ್ನು ಹಾಕ್ಕೊಂಡು ನೋಡಿ, ಈಗ ಇದನ್ನು ಈ ರೀತಿ ಈ ರೀತಿ ಮಡಚಿಟ್ಕೋಬೇಕಾಗತ್ತೆ. ಇಲ್ಲಿ ನಾವೇನು ಡಿಸೈನ್ ಮಾಡಿದ್ದೀವಲ್ಲ, ಇಲ್ಲಿ ಕರೆಕ್ಟಾಗಿ ಕೂರಬೇಕದು ಆ ರೀತಿ. ಈಗ ನಿಮಗೆ ಒಂದೊಂದೇ ಕಟ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ, ಉದ್ದ ಎಷ್ಟು ಅಗಲ ಎಷ್ಟು ಅಂತ ಹೇಳಿ ನೋಡಿ. ಈಗ ಇಲ್ಲಿಂದ ಹನ್ನೊಂದು ಇದೆ ರೆಡಿ, ನಾವು ಒಂಬತ್ತು ಇಂಚು ರೆಡಿ ಸುತ್ತಳತೆ ಈಗ ನಾನು ಆಗಲೇ ಹೇಳಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಬಂದು ನಾನು ಎರಡು ಇಂಚನ್ನು ಬಿಡ್ತಿಟ್ಟಿದ್ದೀನಿ, ಇಲ್ಲಿ ಬಂದು ಐದುವರೆಗೆ ಇಟ್ಟಿದ್ದೀನಿ. ಶೋಲ್ಡರ್ ಪಟ್ಟಿ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ಐದುವರೆಗೆ ಇಟ್ಟಿದ್ದೀನಿ. ಇಲ್ಲಿಂದ ಬಂದರೆ ಕೆಳಗಡೆಗೆ ಇದು ಐದುವರೆಗೆ ಇದನ್ನು ಶೋಲ್ಡರು ಏನು ಹಾರ್ಮೋಲ್ ಲೂಸನ್ನು ನಾನು ಇಟ್ಟಿದ್ದೀನಿ. ಇಲ್ಲಿ ಬಂದು ಹಿಂದೆ ಬ್ಯಾಕ್ ನೆಕ್ ಬಂದು ಏಳು ಇಂಚ್ ಇಟ್ಟಿದ್ದೀನಿ. ಫ್ರಂಟ್ ನೆಕ್ಕು ಸಾರಿ ಅದು ಆರೂವರೆ ಇಂಚ್ ಇಟ್ಟಿದ್ದೀನಿ. ಇದು ಎಂಟು ಇಂಚ್ವರೆಗೂ ಹಿಂದಿನ ನೆಕ್ಕನ್ನು ಇಟ್ಟಿದ್ದೀನಿ. ಹಾಫ್ ಇಂಚು ಮಾರ್ಜಿನ್ಗೆ ಬಿಟ್ಟಿದ್ದೀನಿ. ಈಗ ಮಾರ್ಕಿಂಗ್ ಎಲ್ಲ ಆಗಿರೋದ್ರಿಂದ ನಾವು ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದೆ ರೆಡಿ ಇದೆ. ಫಸ್ಟು ನೋಡಿ, ಇದನ್ನು ಈ ರೀತಿ ಇಟ್ಕೋಬೇಕು ಫಸ್ಟು. ಇಲ್ಲಿ ಇಂಪಾರ್ಟೆಂಟ್ ಫ್ರೆಂಡ್ಸ್, ಇದು ಇದು ಟಿಪ್ಸು ಅಂತಲೇ ತಿಳ್ಕೊಳ್ಳಿ, ಇದು ಇಂಪಾರ್ಟೆಂಟು. ಇಲ್ಲಿಗೆ ನೀವು ಇಟ್ಕೊಂಡಾಗ ನಮಗೆ ಇಲ್ಲಿ ನೋಡಿ, ಇದು ಇದಿಷ್ಟೇ ಕಟಿಂಗ್ ಫ್ರೆಂಡ್ಸ್, ಏನು ಇದರಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋವಂಥದ್ದೇನಿಲ್ಲ. ಇಲ್ಲಿ ಎರಡು ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ಮತ್ತು ಇಲ್ಲಿ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕಂದ್ರೆ ನೋಡಿ, ಇದು ಈ ರೀತಿ ಇರುತ್ತಲ್ಲ, ಮತ್ತು ಲೆಂತ್ ಇಟ್ಟಿದ್ದೀನಿ. ಲೆಂತ್ ಕೆಳಗಡೆಗೆ ನನಗೆ ಫ್ರಿಲ್ಸ್ ಬರುತ್ತೆ. ಸ್ಟಿಚಿಂಗ್ ವಿಡಿಯೋದಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಹಾಫ್ ಇಂಚ್ ಬಿಟ್ಟು ನಾನು ನೋಡಿ ಈ ರೀತಿಯೇ ಕಟ್ ಮಾಡ್ಕೋತೀನಿ. ಅದನ್ನು ಎಕ್ಸ್ಟ್ರಾ ಬಂದದ್ದನ್ನು ನಂತರ ಕಟ್ ಮಾಡಿದ್ರೆ ಆಗತ್ತೆ. ಇದೆಲ್ಲ ಆದ ನಂತರ ನಾನು ಓಪನ್ನು ಬ್ಯಾಕ್ ಸೈಡ್ ಬರುತ್ತೆ ಇದು. ನಾನು ಓಪನ್ಗೆ ಯಾವ ರೀತಿ ಬ್ಯಾಕ್ ಸೈಡ್ ಹುಕ್ಕಿಟ್ಟು ಆರಿ ವರ್ಕ್ ಮಾಡಿರುವಂಥ ಲಂಗದ ಮೇಲಿನ ಬ್ಲೌಸನ್ನು ಸ್ಟಿಚಿಂಗ್ ವೀಡಿಯೋನು ಹಾಕ್ತೀನಿ. ನಿಮಗೆ ಬೇಕು ಸ್ಟಿಚಿಂಗ್ ವೀಡಿಯೋ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಇಷ್ಟದ ಪ್ರಕಾರ ನಾನು ವೀಡಿಯೋನ ಮಾಡ್ತಾ ಇರುವಂಥದ್ದು. ನೋಡಿ, ಬ್ಯಾಕ್ ಪೀಸ್ ರೆಡಿ ಇದೆ. ಇದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ಇದ್ರ ಸ್ಲೀವ್ಸ್ ಬಂದು ಏನು ವಿಶೇಷ ಅಂದರೆ, ಲಾಂಗ್ ಬಾರ್ಡರ್ ಇರೋದ್ರಿಂದ ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಪಪ್ ಸ್ಲೀವ್ಸನ್ನು ಕೊಡ್ತಾಯಿದ್ದೀನಿ. ಅದರ ಕಟಿಂಗ್ ವೀಡಿಯೋನೂ ಇರುತ್ತೆ ಮತ್ತು ಸ್ಟಿಚಿಂಗ್ ವೀಡಿಯೋನೂ ಇರುತ್ತೆ. ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋ ಎರಡೂ ಒಂದರಲ್ಲೇ ಇರುತ್ತೆ. ಮಿಸ್ ಮಾಡ್ದಂತೆ ವೀಡಿಯೋನ ನೋಡಿ. ನೋಡಿ, ಇಲ್ಲೂ ಅಷ್ಟೇ ಫಸ್ಟು ನಾವು ಕರೆಕ್ಟಾಗಿ ಮಾರ್ಕಿಂಗ್ ಆಗಿದೆ ಅಂದಮೇಲೆ ಕರೆಕ್ಟಾಗಿ ಇವೆರಡನ್ನೂ ಜೋಡಿಸಿಟ್ಕೋಬೇಕು. ನೋಡಿ, ಇಲ್ಲಿ ಜೋಡಿಸಿಟ್ಕೊಂಡಾಗ ಇಲ್ಲಿ ನಮಗೆ ನೋಡಿ, ಇದು ಇನ್ನೊಂದು ಸತಿ ನೋಡಿ, ಡಿಸೈನ್ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಇದು ಡಿಸೈನು, ಅದರ ಡಿಸೈನ್ಸ್ ಎಲ್ಲ ಇದೆ. ಖಂಡಿತವಾಗ್ಲೂ ಅದಿನ್ನೂ ಎಡಿಟ್ ಆಗಿಲ್ಲ. ನಾನು ಖಂಡಿತವಾಗ್ಲೂ ವೀಡಿಯೋನ ಹಾಕ್ತೀನಿ, ಮಿಸ್ ಮಾಡ್ದಂತೆ ವೀಡಿಯೋನ ನೋಡಿ. ನೋಡಿ, ಇದನ್ನು ಕಟ್ ಮಾಡಿಬಿಟ್ಟು ನಂತರ ಇಲ್ಲಿ ಹಾಫ್ ಇಂಚು ನಮಗೆ ಶೇಪ್ ಬರಬೇಕಲ್ಲ, ಅದಕ್ಕೆ ಇದನ್ನು ಕಟಿಂಗನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಆಲ್ಮೋಸ್ಟ್ ಇದು ಸ್ಲೀವ್ಸ್ ಎಲ್ಲ ಹಾರ್ಮೋಲ್ ಹತ್ರ ಕಟಿಂಗ್ ಆಗಿದೆ. ಈಗ ಇದಕ್ಕೆ ನಾವು ಫ್ರಂಟಲ್ಲಿ ಕಟಿಂಗನ್ನು ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಹಾಫ್ ಇಂಚನ್ನು ಬಿಟ್ಟು ಕಟ್ ಮಾಡಬೇಕು. ನೋಡಿ, ಈ ರೀತಿ ಮುಂದೆ ಓಪನ್ ಇಲ್ಲ, ಇದು ಮುಂದೆ ಓಪನ್ ಬರೋಲ್ಲ, ಹಿಂದೆ ಮಾತ್ರ ಓಪನ್ ಬರುವಂಥದ್ದು. ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ನೋಡಿ, ಇಷ್ಟು ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಬಟ್ಟೆನ ಬಿಟ್ಕೋಬೇಕಾಗತ್ತೆ. ನಾವು ಸ್ಟಿಚಿಂಗ್ ಆದ ನಂತರ ಇದನ್ನು ಎಕ್ಸ್ಟ್ರಾ ಬಂದಂಥದ್ದನ್ನ ಕಟಿಂಗನ್ನು ಮಾಡ್ಕೊಳ್ಳೋಣ. ಮತ್ತು ಸ್ಲೀವ್ಸು ನಾನು ಹೇಳಿದ್ನಲ್ಲ ಪಪ್ ಸ್ಲೀವ್ಸ್ ಅಂತ, ಅದನ್ನೇ ಬೇರೆ ನಾನು ತೋರಿಸ್ಕೊಡ್ತೀನಿ. ಮತ್ತು ಇದ್ರ ಸ್ಟಿಚಿಂಗ್ ವೀಡಿಯೋದಲ್ಲಿ ಫ್ರಿಲ್ಸ್ ಇರುತ್ತೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಮತ್ತು ವರ್ಕ್ ಆಗಿರುವಂಥ ಬ್ಲೌಸನ್ನು, ಲಂಗದ ಮೇಲಿನ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡೋದಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ. ಮತ್ತು ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ, ನೋಡಿದ್ರಲ್ಲ, ಈ ರೀತಿ ಬಂದಿದೆ. ಇದು ಕಟಿಂಗ್ ಎಲ್ಲ ಆಗಿ ರೆಡಿ ಇದೆ. ನೋಡಿ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching friends. Thank you.